Hello guys, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿ ಹುಡುಗ DarshaN. ನೀವು ನೋಡ್ತಿದ್ದೀರಾ DarshaN on wheels YouTube channel. So ಎಲ್ಲರಿಗೂ ಸ್ವಾಗತ, ಸ್ವಾಗತ ಅಂತ ಇವತ್ತಿನ ವಿಡಿಯೋ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರ ಕೂಡ, ಏನಪ್ಪ ಇವತ್ತಿನ ಟಾಪಿಕ್ ಅಂದ್ಬಿಟ್ಟು. ಸೊ ನಾನು ಒಂದು ವರ್ಷದಿಂದನೇ ಯೂಟ್ಯೂಬ್ ಬಿಟ್ಬಿಟ್ಟಿದ್ದೆ ಆಲ್ರೆಡಿ. ಇಲ್ಲೆಲ್ಲ ನೋಡ್ತಿರೋದು ನೀವು ಆಲ್ರೆಡಿ 1 year go ಅಂತ ಬರ್ತಾ ಇದೆ. 1 ಇಯರ್ ಏನು ಇನ್ನೂ ಜಾಸ್ತಿನೇ ಆಯಿತು ಗುರು, ನಾನಂತೂ ಯೂಟ್ಯೂಬ್ ಬಿಟ್ಟು 1 ಇಯರ್ ಮೇಲೆ ಆಗೋಯ್ತು. ಸೊ ಏನಕ್ಕೆ ರೀಸನ್ ಅಂತ ನಿಮಗೂ ಕೂಡ ಗೊತ್ತು. ಏನಂದರೆ ವ್ಯೂಸ್ ನೋಡ್ರೆ ಬೇಜಾರಾಗುತ್ತೆ. ಈ ಥರ ಬೇಜಾರಾಗೋ ವಿಷಯದಲ್ಲಿ ಸೊ ನನಗೆ ಖುಷಿ ಕೊಟ್ಟಿದ್ದೇನಪ್ಪ ಅಂತ ಅಂದರೆ, ಸೊ ಒಂದು ವೀಡಿಯೋ ನಿಮಗೆ ಆಲ್ರೆಡಿ ತಮ್ಮನೇಲಲ್ಲಿ ಹಾಕಿದ್ದೀನಿ ಯಾವ ವೀಡಿಯೋ ಅಂದ್ಬಿಟ್ಟು ಕೂಡ. ಸೊ ಇಲ್ಲಿ ನೋಡ್ಬೋದು 4900 ಸಮಥಿಂಗ್ ವ್ಯೂಸ್ ಬಂದಿದೆ. ಸೊ ಅದು 1 ಇಯರಲ್ಲಿ. ಆ್ಯಂಡ್ ಇನ್ನೂ ರೇಸ್ ಆಯ್ತಿದೆ ಕೂಡ ಅದು ಕೂಡ. ಅದರಲ್ಲಿ ನೋಡಿದ್ರೆ ನೀವು 4900 ವ್ಯೂಸಲ್ಲಿ 4909 ವ್ಯೂಸ್ ಟೋಟಲ್ ಇವತ್ತಿಗೆ ಪಬ್ಲಿಷ್ ಆಗಿರೋದು. ಫಸ್ಟ್ 24 ಅವರ್ಸ್ ಎಷ್ಟು ಬಂದಿದೆ ಅಂತ ನೋಡೋಕೆ ಹೋಗ್ತೀವಿ ಅಂದರೆ ಬರೀ 34 ಗೈಸ್, ಬರೀ 34. ಯೂಟ್ಯೂಬ್ ಸರ್ಚಲ್ಲಿ 9 ಜನ ಬಂದಿದ್ದರು, ನೋಟಿಫಿಕೇಷನಲ್ಲಿ 7 ಜನ, ಬ್ರೌಸ್ ಫೀಚರ್ 4, ಸಜೆಸ್ಟೆಡ್ ವೀಡಿಯೋ 4, ಇನ್ನೂ ಅದ ಇದ್ರ ಬಗ್ಗೆ ಅದ್ರ ಬಗ್ಗೆ ಅಂದರು ಡೈರೆಕ್ಟಾಗಿ ಬಂದಿರೋರು ಒಬ್ಬರು, ಹಂಗೆ ಅನ್ಕೊಂಡು ಯಾರು ಗೊತ್ತಿಲ್ದಂಗೆ ಬಂದವರು, ಈ ಥರ ಎಲ್ಲ ಸ್ವಲ್ಪ ಸ್ವಲ್ಪ ಫಸ್ಟ್ ಡೇಗೆ 34 ವ್ಯೂಸ್ ಬಂದಿತ್ತು. ಸೊ 7 ಡೇಸ್ ನೋಡ್ತೀವಿ ಅಂದರೆ 42 ವ್ಯೂಸು. ಸೊ 28 ಡೇಸ್ ನೋಡ್ತೀವಿ ಅಂತಂದರೆ ನಾವು 138 ವ್ಯೂಸು. ಆ್ಯಂಡ್ 90 ಡೇಸ್ ನೋಡ್ತೀವಿ ಅಂದರೆ 511 ವ್ಯೂಸು, 511 ವ್ಯೂಸ್ ಬಂದಿತ್ತು ನಮಗೆ. 45% less than preview 90 days ಅಂತ ಇದೆ. ಸೊ ಅದಕ್ಕೂ ಕಡಿಮೆನೋ ಏನೋ ನನಗೂ ಅರ್ಥ ಆಗಲಿಲ್ಲ ಅದು. ಓಕೆ, ನೆಕ್ಸ್ಟು 365 ಡೇಸ್ ಅಂತ ಬಂತಂದರೆ 2922 ವ್ಯೂಸ್ ಬಂದಿದೆ. ಅದರಲ್ಲಿ ಯೂಟ್ಯೂಬ್ ಸರ್ಚಲ್ಲಿ ಲೈಕ್ ಆ ಪ್ರಾಬ್ಲಮ್ ಎಷ್ಟೊಂದು ಜನಕ್ಕೆ ಆಯ್ತಿತ್ತವ ನಾವು ಫ್ರೀ ಫೈರ್ ಆಡ್ಬೇಕಾದ್ರೆ. ಸೊ ನಾವು ಫ್ರೀ ಫೈರ್ ಆಡ್ಬಿಟ್ಟು ಆಲ್ಮೋಸ್ಟು 1.5 year ಮೇಲೆ ಆಯಿತು ಅನ್ಸುತ್ತೆ ನನ್ನ ಪ್ರಕಾರ. ಸೊ ಯಾಕಂದ್ರೆ ಅದರಲ್ಲಿ ಸ್ವಲ್ಪ ಚೀಪಾಗಿ ಮಾಡಿಬಿಟ್ಟು ಆ್ಯಪ್ ಗೀಪ್ ಎಲ್ಲ, ಸೊ ಮ್ಯಾಪ್ ಗೀಪ್ ಎಲ್ಲ ಚೀಪಾಗಿ ಮಾಡಿಬಿಟ್ಟಿದ್ದಕ್ಕೆ ಬಿಟ್ಬಿಟ್ಟೆ. ಸೊ ಇಲ್ಲಿ ನೋಡ್ಬೋದು ಆ ವೀಡಿಯೋಗೆ ನಿಮಗೆ ಒಂದು ಸೊಲ್ಯೂಷನ್ ಕೊಟ್ಟೋಗಿದ್ದಕ್ಕೆ. ಆ್ಯಂಡ್ ಜಾನಲ್ಲಿ ಈ ಸತಿ ಲೈಕ್ ಈ ತಿಂಗಳ ಬಂದಿದ್ದು ಅನ್ಸುತ್ತೆ ಇದು, ಯಾವಾಗ ಅಂತ ತೋರಿಸ್ತಲ್ಲ ಇದು, ಇದೇ ಅನ್ಸುತ್ತೆ ಲಾಸ್ಟ್ ಅಂದರೆ ಇದೇ ಬಂದಿರೋದು. ಇವಾಗ ಡಿಸೆಂಬರ್ ಏನೋ ತೋರಿಸ್ತದೆ ಇದು. ಓಕೆ, ಪರವಾಗಿಲ್ಲ. ಸೊ 365 ಡೇಸ್ಗೆ ಸೊ ಇಷ್ಟು ವ್ಯೂಸ್ ಬಂತು. ಆ್ಯಂಡ್ ಇವತ್ತಿಗೆ ಪ್ರೆಸೆಂಟ್ ಇವತ್ತಿಗೆ ನಾವು ನೋಡ್ತೀವಿ ಅಂತ ಅಂದರೆ ಸೊ 4909 ವ್ಯೂಸ್ ಬಂದಿದೆ. ಸೊ ನನ್ನ ಇಷ್ಟು ವೀಡಿಯೋಗಳಲ್ಲಿ, ಸೊ ಇಷ್ಟು ಕಂಟೆಂಟ್ಗಳಲ್ಲಿ ನನಗೆ ಬಂದಿರೋ ವ್ಯೂಸ್ ಅಂದರೆ ಇದೊಂದೇ. ತುಂಬ ಖುಷಿ ಆಯಿತು ನೋಡೋದಕ್ಕೆ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅದೇ ಥರ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ನಾನು ಬ್ಲಾಗಿಂಗ್ ವೀಡಿಯೋ ಆ್ಯಂಡ್ ಟ್ರಿಪ್ಗೆ ಹೋಗ್ತಿರ್ತೀವಿ ಆಗಾಗ, ಅದ್ರ ಬಗ್ಗೆ ವೀಡಿಯೋ ಮಾಡಬೇಕಂತ ಐಡಿಯಾ ಮಾಡ್ಕೊಂಡೆ. ಸೊ ಅದ್ರ ಬಗ್ಗೆ ವೀಡಿಯೋ ಮಾಡಿ ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಕೂಡ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಆನ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ಆ್ಯಂಡ್ ಈ ವಿಡಿಯೋದಲ್ಲಿ ನೋಡ್ರೆ ನೀವು ನೋಡ್ತಿರ್ಬೋದು 182 ಅವರ್ ಕಂಪ್ಲೀಟ್ ಆಗಿದೆ ನನಗೆ. ಯೂಟ್ಯೂಬ್ ಸರ್ಚಲ್ಲಿ 141 ಇದು ಬಂದಿದೆ ಕೋರ್ಸು, ಲೈಕ್ ಅಷ್ಟು ಅವರ್ಸ್ ಬಂದಿದೆ ಅಂತ. ಆ್ಯಂಡ್ 151 ಜನ ಸಬ್ಸ್ಕ್ರೈಬರ್ಸ್ ಕೂಡ ಇದರಲ್ಲೇ ಇನ್ಕ್ರೀಸ್ ಕೂಡ ಆಗಿದೆ ನನಗೆ. ಸೊ ತುಂಬ ಖುಷಿ ಆಗುತ್ತೆ, ಏನೋ ಒಂಥರ ಪ್ರೌಡ್ ಫೀಲ್ ಬರುತ್ತೆ. ಇದೇನು ಫುಲ್ಲು ಹಂಗೆ ಅಂತ ಹೇಳೋಕ್ಕೋಗಲ್ಲ. ಸೊ ಬಟ್ ನನಗೆ ನೋಡಿ ತಕ್ಷಣ, ನನ್ನ ಇಷ್ಟು ವೀಡಿಯೋಗಳಲ್ಲಿ ನಾನು ನೋಡಿ ತಕ್ಷಣ ಇದೊಂದು ಫುಲ್ಲು ಖುಷಿಯಾಗ ನೋಡಿ ತಕ್ಷಣನೇ ಖುಷಿ ಆಗ್ಬಿಡ್ತು. ಸೊ ನಾನೇನೋ ಅಂದ್ಕೊಂಡಿದ್ದೆ ಇದು ವೀಡಿಯೋ ರೀಚ್ ಆಗಲ್ಲ, ಏನು ಸುಮ್ಮನೆ ಮಾಡೋದು ಹಂಗೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡ್ಬಿಟ್ಟಿದ್ದೆ. ಸೊ ಈ ವಿಡಿಯೋ ನೋಡಿದ ಮೇಲೆ ನನಗೆ ಇನ್ಸ್ಪಿರೇಷನ್ ಆಗಿದೆ. ನನಗೆ ನನ್ನ ವೀಡಿಯೋ ಯಾವುದೇ ಕಾಪಿರೈಟ್ ಬಂದಿಲ್ಲ, ನಾನೇ ಓನ್ ಕಂಟೆಂಟ್ ಮಾಡಿ ನಾನೇ ಕಂಡಿಡ್ದು, ಸೊ ಲೈಕ್ ಕಂಡಿದ್ದು ನನಗೆ ಫಸ್ಟ್ ಗೊತ್ತಾಗಿದ್ದು ನಾನು ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದೆ. ಯಾಕಂದ್ರೆ ನನಗೂ ಇದೇ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಈ ಥರ ರೆಸ್ಪಾನ್ಸ್ ಬಂದಿದ್ದು ತುಂಬ ಖುಷಿ ಆಯಿತು ನನಗಂತೂ. ಆ್ಯಂಡ್ ಮೊನ್ನೆ ಕೂಡ ಒಂದು ಬ್ಲಾಗ್ ಹೇಳಿದ್ನಲ್ಲ ನಿಮಗೆ, ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ, ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸೊ ನಿಮ್ಗೆ ಇದರಲ್ಲೂ ಕೂಡ ಒಳ್ಳೆ ವ್ಯೂಸ್ ಬಂದಿದೆ, ಖುಷಿ ಆಗುತ್ತೆ ಇದರಲ್ಲಿ ನೋಡೋಕೆ ಕೂಡ. ಸೊ 3 ಡೇಸ್ ಎಷ್ಟು ಆಗಿದೆ, 3 ಡೇಸ್ 22 ಅವರ್ಸ್ ಆಗಿದೆ, 296 ಅವರ್ಸ್ ವ್ಯೂಸ್ ಬಂದಿದೆ. ಸೊ ಫಸ್ಟ್ 3 ಡೇಸ್ ಏನು ಬಂದಿರಲಿಲ್ಲ ಗುರು, ನಿಜವಾಗ್ಲೂ. ಇದು ಏನು ನಾನು ಎಲ್ಲ ಯೂಟ್ಯೂಬಲ್ಲಿ ಬಂದಾಗೆಲ್ಲ ಹಂಗೆ ಆಯ್ತಿತ್ತಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಸೊ ಆದರೂ ಇದು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿದೆ. ಆ್ಯಂಡ್ ಇದೇ ಥರ ರೆಸ್ಪಾನ್ಸ್ ಕೊಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಶೇರ್ ಮಾಡೋದಷ್ಟೆಲ್ಲ ಅವರು ಹೇಳಿ ಈ ಥರ ಒಂದು ಕನ್ನಡಿಗ ಒಬ್ಬ ಕನ್ನಡದವರು ಯೂಟ್ಯೂಬಲ್ಲಿ ಇಕ್ಕಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಬೆಲ್ಲೈಕನ್ ಆನ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಆದಷ್ಟು ಬೇಗ ಇಲ್ಲಿ 683 ಇರೋದು 1000 ಸಬ್ಸ್ಕ್ರೈಬ್ ಮೇಲೆ ದಾಟಬೇಕಂತ ಕೇಳ್ಕೊತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕಂತ ಹೋಗಲೇಬೇಡಿ ಗೈಸ್ ಅಂತ ಹೇಳ್ತಾ, ಆ್ಯಂಡ್ ನೆಕ್ಸ್ಟು ನಾನು ಎಲ್ಲಿ ಟ್ರಿಪ್ಪಿಗೆ ಹೋಗಬೇಕು ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನಾನು ಅಲ್ಲಿ ಹೋಗಿ ಟ್ರೈ ಮಾಡಿ ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಸ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching, love you guys.